ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಮಾವಿನಕಾಯಿಯ ತೊಕ್ಕನ ನೀವು ಆಲ್ಮೋಸ್ಟ್ ಮೂರರಿಂದ ನಾಲ್ಕು ತಿಂಗಳು ಹಾಗೆ ಇಟ್ಕೋಬಹುದು, ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ರೆ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಮಾವಿನಕಾಯಿಯನ್ನ ಈ ರೀತಿ ತುರಿದಿಟ್ಕೊಂಡಿದೀವಿ. ನಾವಿಲ್ಲಿ ತೋತಾಪುರಿ ಮಾವಿನಕಾಯಿಯನ್ನ ಬಳಸಿದೀವಿ. ಅದರ ಸಿಪ್ಪೆಯನ್ನ ತೆಗೆದು ಈ ರೀತಿ ತುರಿದು ಇಟ್ಕೊಂಡಿದೀವಿ. ನೀವು ಯಾವುದೇ ಮಾವಿನಕಾಯಿಯನ್ನು ಕೂಡ ಬಳಸ್ಬೋದು. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಒಣಮೆಣಸಿನಕಾಯಿಯನ್ನ ಹುರಿದುಕೊಳ್ತಿದೀವಿ. ಏಳರಿಂದ ಎಂಟು ಒಣಮೆಣಸಿನಕಾಯಿಯನ್ನ ಬಳಸ್ತಿದೀವಿ. ಎಣ್ಣೆಯಲ್ಲಿ ಒಣಮೆಣಸಿನಕಾಯಿಯನ್ನ ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡಿ, ಈಗ ಇದು ಚೆನ್ನಾಗಿ ಹುರಿದಿದೆ, ಬಣ್ಣ ಕೂಡ ಬದಲಾಗಿದೆ. ಈಗ ನಾವಿದಕ್ಕೆ ಸ್ವಲ್ಪ ಮೆಂತ್ಯವನ್ನ ಆಡ್ ಮಾಡ್ಕೊಂಡಿದೀವಿ. ಮೆಂತ್ಯವನ್ನ ಆಡ್ ಮಾಡಿ ಮೆಂತ್ಯವನ್ನು ಕೂಡ ಸ್ವಲ್ಪ ಹೊತ್ತು ಹುರಿದುಕೊಂಡ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ಚಿಟಿಕೆಯಷ್ಟು ಇಂಗನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಪೌಡರ್ ಮಾಡ್ಕೋಬೇಕಾಗತ್ತೆ. ಇದನ್ನ ನೀವು ಕುಟ್ಟಿ ಪುಡಿ ಮಾಡ್ಕೋಬಹುದು, ಇಲ್ಲಾಂದ್ರೆ ಮಿಕ್ಸರ್ ಜಾರ್ಗೆ ಕೂಡ ಹಾಕೋಬಹುದು. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಜೀರಿಗೆಯನ್ನ ಆಡ್ ಮಾಡ್ಕೊಳ್ತಿದೀವಿ. ಹಾಗೆ ಒಣಮೆಣಸಿನಕಾಯಿಯನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ಕರಿಬೇವು ಹಾಗೆ ಚಿಟಿಕೆಯಷ್ಟು ಇಂಗನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಈಗ ತುರಿದಿಟ್ಕೊಂಡಿರುವಂತಹ ಮಾವಿನಕಾಯಿಯನ್ನ ಆಡ್ ಮಾಡ್ಕೋಬೇಕು. ನಾವಿಲ್ಲಿ ತೋತಾಪುರಿ ಮಾವಿನಕಾಯಿಯನ್ನ ಬಳಸಿದೀವಿ. ಇದು ತುಂಬಾ ಹುಳಿ ಕೂಡ ಇರಲ್ಲ, ಹಾಗೆ ಸ್ವಲ್ಪ ಸಿಹಿ ಅಂಶ ಕೂಡ ಇರುತ್ತೆ ಅನ್ನೋ ಕಾರಣಕ್ಕೆ ನಾವು ತೋತಾಪುರಿ ಮಾವಿನಕಾಯಿಯನ್ನ ಬಳಸಿದೀವಿ. ನೀವು ಯಾವುದೇ ಮಾವಿನಕಾಯಿ ಕೂಡ ಬಳಸ್ಬೋದು. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹುರಿದುಕೊಳ್ಬೇಕಾಗತ್ತೆ. ಈಗ ನಾವಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಈ ರೀತಿ ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಬೆಲ್ಲವನ್ನ ಆಡ್ ಮಾಡ್ಕೊಳ್ತಿದೀವಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಪುಡಿ ಮಾಡಿಟ್ಟುಕೊಂಡಿರುವಂತಹ ಒಣಮೆಣಸಿನಕಾಯಿ, ಮೆಂತ್ಯ ಹಾಗೂ ಇಂಗು ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ವಾ, ಅದನ್ನ ಆಡ್ ಮಾಡ್ಕೊಳ್ತಿದೀವಿ. ನಾವಿದನ್ನ ಕುಟ್ಟಿ ಪುಡಿ ಮಾಡ್ಕೊಂಡಿದೀವಿ. ನೀವು ಮಿಕ್ಸರ್ ಜಾರ್ಗೆ ಕೂಡ ಹಾಕೋಬಹುದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡರಿಂದ ಮೂರು ಸ್ಪೂನ್ ನಷ್ಟು ಆಡ್ ಮಾಡ್ಕೊಂಡಿದೀವಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಆಡ್ ಮಾಡ್ಕೊಳ್ಳಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಒಣಮೆಣಸಿನಕಾಯಿಯ ಪುಡಿ ನಾವೇನು ಬಳಸಿದೀವೋ ಅದು ಮಾವಿನಕಾಯಿ ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ಆ ರೀತಿ ನೀವು ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಟೇಸ್ಟಿಯಾದ ಮಾವಿನಕಾಯಿಯ ತೊಕ್ಕು ರೆಡಿಯಾಗಿದೆ. ನೋಡಿ, ಟೇಸ್ಟಿಯಾದ ಮಾವಿನಕಾಯಿ ತೊಕ್ಕು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದನ್ನ ನೀವು ಆರು ತಿಂಗಳು ಕೂಡ ಇಟ್ಕೋಬಹುದು, ನೀವು ರೆಫ್ರಿಜರೇಟರ್ ಅಲ್ಲಿ ಇಟ್ಕೊಳ್ತೀರ ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಬೇಳೆ ಸಾರ್ ಜೊತೆ ಜಸ್ಟ್ ಒಂದ್ ಸ್ಪೂನ್ ತಗೊಂಡು ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆ ಮಕ್ಕಳಿಗೂ ಕೂಡ ಇದು ಇಷ್ಟ ಆಗುತ್ತೆ, because ನಾವು ಬೆಲ್ಲವನ್ನು ಆಡ್ ಮಾಡಿದೀವಿ, ಹಾಗೆ ಮಾವಿನಕಾಯಿಯ ಟ್ಯಾಂಗಿ ಫ್ಲೇವರ್ ಕೂಡ ಇರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again thanks for watching.